ಯುವತಿಯರನ್ನ ಫಸ್ಟ್ ಟೈಮ್ ಫಸ್ಟ್ ಟೈಮ್ ಬಳಸ್ಕೊಳ್ಳಕ್ಕೆ ಇಪ್ಪತ್ತು ಲಕ್ಷ. ಋತುಮತಿಯಾದ ಅಪ್ರಾಪ್ತ ಬಾಲಕಿಯರನ್ನೇ ಟಾರ್ಗೆಟ್ ಮಾಡ್ತಾ ಇದ್ರು. ಗ್ಯಾರಂಟಿ ನ್ಯೂಸ್ಗೆ ಎಕ್ಸ್ಕ್ಲೂಸಿವ್ ಆಡಿಯೋ ಒಂದು ಲಭ್ಯ ಆಗಿದೆ. ಅಪ್ರಾಪ್ತ ಪುಟಾಣಿ ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡ್ತಾ ಇದ್ದ ದರಿದ್ರ ಗ್ಯಾಂಗ್ ಅಂದರಾಗಿದೆ ಈಗ. ಬೆಂಗಳೂರು ನಿವಾಸಿ ಶೋಭಾ, ಆಕೆಯ ಜೊತೆಗಿದ್ದ ತುಳಸಿ ಕುಮಾರ್ನ ಅರೆಸ್ಟ್ ಮಾಡಿದ್ದಾರೆ. ಅವರ ಜಾಲಕ್ಕೆ ತಳ್ಳಲ್ಪಟ್ಟಿದ್ದ ಆರನೇ ತರಗತಿ ಓದ್ತಾ ಇದ್ದ ಬಾಲಕಿಯನ್ನ ಸದ್ಯ ರೆಸ್ಕ್ಯೂ ಮಾಡಿದ್ದಾರೆ. ಒಡನಾಡಿ ಸೇವಾ ಸಂಸ್ಥೆ ಪೊಲೀಸರ ಮಿಂಚಿನ ಕಾರ್ಯಾಚರಣೆ. ಮಕ್ಕಳ ಕಲ್ಯಾಣ ಸಮಿತಿ ವಿಜಯನಗರ ಪೊಲೀಸರು ಈ ಕಾರ್ಯಾಚರಣೆಯನ್ನು ನಡೆಸಿದ್ದಾರೆ. ಇದರಲ್ಲಿ ಆಘಾತಕಾರಿ, ನಮ್ ನಾವೆಲ್ಲರೂ ಕೂಡ ಹೆದರುವಂತಹ, ಯೋಚನೆ ಮಾಡುವಂತಹ ಪ್ರಸಂಗ ನಮ್ಮ ರಾಜ್ಯದಲ್ಲಿ ನಡೆದಿದೆ. ಆ ಆಡಿಯೋದಲ್ಲಿ ಏನಿದೆ ಅನ್ನುವಂತಹ ಎಕ್ಸ್ಕ್ಲೂಸಿವ್ ಆಡಿಯೋವನ್ನ ನಿಮ್ಮ ಗ್ಯಾರಂಟಿ ನ್ಯೂಸ್ ನಲ್ಲಿ ಹಾಕ್ತಾ ಇದ್ದೀವಿ, ಒಂದ್ಸಲ ಕೇಳೋಣ.
ನೀವು ಮಾತಾಡ್ಬೇಡ್ರಿ ಮಾತಾಡ್ಬೇಡಿ ಅಂದ್ರೆ ಮಾತಾಡ್ತೀರಾ.
ಆಗೋಯ್ತು. ಹೌದಾ? ಓಕೆ. ನನಗೆ ನೀವು ಹೇಳಬೇಕಲ್ವ ಮುಂಚೆನೆ.
ಹಾ, ಅದೇ ನಾನು ಹಿಂಗ್ ಕೈ ಹಿಂಗ್ ಅಂದೆ ಬಾಯಿ ಮೇಲೆ, ನೋಡ್ಲಿಲ್ಲ.
ಹಾಂ, ಓಕೆ ಓಕೆ, ನಾನು ಮಾತಾಡಿದ್ದೆ. ಹಾಂ, ಓಕೆ.
ಹ್ಮ್, ಹೇಳಿ ಇವಾಗ. ಚೆನ್ನಾಗಿದ್ದಾರೆ, ಅವ್ರ ಬಗ್ಗೆ ಏನ್ ಮಾತಾಡಂಗೆ ಇಲ್ಲ. ಹುಡುಗಿ ಸೂಪರ್ ಐತೆ.
ಹಾಂ, ಓಕೆ.
ಹ್ಮ್, ಶ್ರೀಮಂತ ಥರ ಐತೆ ಹುಡುಗಿ.
ಹಾಂ ಹಾಂ
ಅಂದ್ರೆ ಬಡವ್ರು ಅನ್ನೋದು ಒಂದೇ ಅಷ್ಟು ಬಿಟ್ರೆ ಇನ್ನೆಲ್ಲ ಅದ್ರಲ್ಲೆಲ್ಲ ಶ್ರೀಮಂತರು.
ಹಾಂ, ಓಕೆ. ಹಾಂ,
ಹ್ಮ್.
ಅದೇನೆ ಏನು ಅಂತ ಏನಾದ್ರು.
ಅವರು ಸರ್, ಅವರು ಪ್ರಾಬ್ಲಮ್ ಅಲ್ಲಿ ಇದ್ದಾರೆ.
ಹಾಂ ಹಾಂ ಹಾಂ
ಪ್ರಾಬ್ಲಮ್ ಅವರು ಅಮ್ಮಗೆ ಹುಷಾರಿರ್ಲಿಲ್ಲ ಪಾಪ. ಮೂರ್ ಜನ ಹೆಣ್ಮಕ್ಳು, ಇವಳೇ ದೊಡ್ಡೋಳು.
ಹಾಂ ಹಾಂ, ಓಕೆ. ಹಾಂ,
ನಾವು ಇದು ವಾಟ್ಸಪ್ ಮಾಡಿದ್ದೀನಿ ಆ ಕಾರ್ಡು ಇದು. ಇನ್ನ ಏಳನೇ ಕ್ಲಾಸ್ ಓದ್ತಾರೆ. ಹುಡುಗಿ ಮಾತ್ರ ಚೆನ್ನಾಗೈತೆ, ನೀಟು ಪರ್ಸನಾಲಿಟಿನೂ ಚೆನ್ನಾಗಿದೆ, ಮಾತಾಡಂಗಿಲ್ಲ ಅದ್ರ ಬಗ್ಗೆ.
ಓಕೆ. ಹಾಂ ಹಾಂ
ಹ್ಮ್. ಇವಾಗ ನೀವು ಅದು ಹೋಟ್ಲಿಗೆ ಕರ್ಕೊಂಡು ಹೋದ್ರೆ ಒಂದ್ ಸ್ವಲ್ಪ ಪ್ರಾಬ್ಲಮ್ಮು ನಮ್ಗೆ.
ಹಾಂ ಹಾಂ,
ಚಿಕ್ಕ ಹುಡುಗಿ ಅಲ್ವಾ, ಇವತ್ತು ಗೊತ್ತಾಗ್ಬಿಡ್ತದೆ.
ಹೌದು ಹೌದು. ಹ್ಞೂ
ಹ್ಮ್. ಮನೆ ಆದ್ರೆ ಚಂದ.
ಹ್ಞೂ
ಹ್ಮ್, ಅದೇ ಹೇಳಿದೀನಿ ಮಹೇಶನಿಗೆ, ಮನೆ ಆದ್ರೆ ಮನೆ ಅಂತ.
ಹಾಂ,
ಹ್ಮ್.
ಇಲ್ಲ ಇಲ್ಲ, ಏನಾದ್ರು ಮಾತಾಡಂಗಿದ್ರೆ ಮಾತಾಡಿ.
ಅದೇ ಇದ್ರದ್ದೇನು ನಮ್ಗೆ ಗೊತ್ತಾಗಲಿಲ್ಲ, ದುಡ್ಡದೆಲ್ಲ ಏನು ಅಂತ.
ದುಡ್ಡು ಅಂದ್ರೆ ಹೇಳಿದ್ದೀನಲ್ಲ.
ಹಾಂ, ತುಂಬ ಜಾಸ್ತಿ ಆಗಲಿಲ್ವ ಅದು?
ಹ್ಮ್. ಅಯ್ಯೋ ಸರ್, ಏನ್ ಹಿಂಗ್ ಹೇಳ್ಬಿಟ್ರಿ?
ಹಾಂ ಹಾಂ ಹಾಂ.
ಹುಡುಗಿ ಅದು ಸರ್ ಚಿಕ್ಕದು. ಹ್ಮ್ ದೊಡ್ಡವರಾದ್ರೆ ಆಗಿದ್ರೆ ಅದೊಂಥರ.
ಅಂದರೂ ಅಷ್ಟೊಂದು ದುಡ್ಡು ಎಲ್ಲ ಅಲ್ವೇ, ಇದಲ್ವಾ, ಲೆಕ್ಕಾಚಾರ ಅಲ್ವಾ? ಹಾಂ, ಮತ್ತೆ
ಲೆಕ್ಕಾಚಾರನೇ ಅಂದ್ರೆ ಅವ್ರದ್ದು ಭವಿಷ್ಯ ಅವ್ರದ್ದು ನೋಡ್ಬೇಕಲ್ಲ, ಅವ್ರು ಬೇಕಾದ್ ಮಾಡ್ತಾ ಇರೋದು.
ಹಾಂ.
ಅವ್ರ ಕೊಟ್ಟು ಮಾಡ್ತಿಲ್ಲ.
ಹ್ಞೂ ಹ್ಞೂ.
ಹ್ಮ್.
ಅದೇ ಯೋಚನೆ ಮಾಡ್ತಾ ಇದ್ವಿ. ಓಕೆ, ಇನ್ನೊಂದು ಸಲ ಇನ್ನೊಂದು ಸತಿ ಒಂದು ಸರಿ ಮಾತಾಡ್ಬಿಟ್ಟು ಹೇಳಿ
ಯಾರತ್ರ?
ನಮ್ಮ ಇವ್ರ ಹತ್ರ. ಅದೇ ಅಮೌಂಟ್ ವಿಚಾರವಾಗಿ ನನಗೇನೋ ಸ್ವಲ್ಪ ಜಾಸ್ತಿ ಆಯಿತು ಅನ್ಸುತ್ತೆ, ಅದಕ್ಕೆ ನೋಡಿ ಒಂದು ಸ್ವಲ್ಪ.
ಯಾರತ್ರ? ಜಾಸ್ತಿ ಏನಿಲ್ಲ ಸರ್, ಈಗ ನೀವೇ ಕೊಡ್ಬೇಕು ಜಾಸ್ತಿ.
<laughs> ಅಯ್ಯೋ,
ಇಲ್ಲ, ಆಕ್ಚುಲಿ ಪಾಪ ಅವ್ರ ಭವಿಷ್ಯನ ನೋಡ್ಬೇಕಲ್ಲ ಸರ್, ಅವ್ರ ಲೈಫೇ ಹೋಗುತ್ತೆ.
ಇವಾಗ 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 ಎಷ್ಟು
ನೀವು ಇವತ್ತು ನಾಳೆ ಸಂಪಾದನೆ ಮಾಡ್ಕೋಬೋದಲ್ಲ ಸರ್.
ಹಾಂ, ಇವಾಗ ಎಷ್ಟಿಗೆ ಎಷ್ಟಕ್ಕೆ ಇದು ಮಾಡ್ಬೋದು ಹೇಳಿ.
ಅದೇ ಇಪ್ಪತ್ತು ಇಪ್ಪತ್ತು ಹೇಳ್ತಾ ಇದಾರೆ.
ಹ್ಞೂ.
ಯಾರ್ದು ಕಮಿಷನ್ ಇಲ್ಲ ಸರ್, ನಮ್ದು ಕಮಿಷನ್ ಇಲ್ಲ.
ಹಾಂ
ನೀವು ಕೊಟ್ರೆ ಇಸ್ಕೊಂತೀವಿ.
ಹಾಂ
ಆ ಹುಡ್ಗಿನೂ ಇಟ್ಕೊಂತೆಲ್ಲ ಹಾಸ್ಪಿಟ್ಲಿಗೆ ಅಂತ ಅದ್ ಮಾಡ್ತಾ ಇರೋದು.
ಹಾಂ ಹಾಂ
ಇರೋದು ಹೇಳ್ತಾ ಇದೀನಿ, ಬೇಕಾದ್ರೆ ಆ ಹುಡ್ಗಿನೇ ಕೇಳ್ಕೊಳ್ರಿ.
ಹಾಂ
ಈ ಕಮಿಷನ್ ಯಾರ್ದು ಇಲ್ಲ, ಮಹೇಶಣ್ಣಂದು ಇಲ್ಲ, ನಮ್ದು ಇಲ್ಲ ಕಮಿಷನ್.
ಹಾಂ
ಹಾ, ಅವಾಗ ಅವ್ರೇನೋ ಸಂತೋಷ ಬಿದ್ದು ಕೊಟ್ರೆ ಅದೊಂಥರ, ಅದ್ ನಮ್ಗೆ ಕೇಳೋಕ್ಕೂ ಬಾಯಿಲ್ಲ ನನ್ಗಂತೂ.
ಹಾಂ ಹಾಂ ಹಾಂ
ಯಾಕೆ ಅಂದ್ರೆ ನನಗೂ ಇದು ಮಾಡಕ್ ಇಷ್ಟ ಇರ್ಲಿಲ್ಲ ಸರ್.
ಹಾಂ.
ಏನಂದ್ರೆ ಅವರು ಕಣ್ಣಾರೆ ನೋಡಿದೀನಲ್ಲ ಅವ್ರ ಮನೆ ಪರಿಸ್ಥಿತಿನ.
ಹೌದು. ಹಾಂ ಹಾಂ ಹ್ಞೂ.
ಅವರು ಮೂರ್ ಜನ ಹೆಣ್ಮಕ್ಳು ಇಟ್ಕೊಂಡವ್ರೆ.
ಹಾಂ ಹಾಂ
ನಮ್ಗ್ ನನ್ಗೂ ಒಂದು ಹೆಣ್ಮಗು ಐತೆ, ನಮ್ಗೆ ಅದಕ್ಕೆ ಬೇಡ ಅಂತಾನೆ ನಾನು ಇದ್ದಿದ್ದು. ಅವ್ರ ಕಷ್ಟ ನೋಡ್ಲಾರ್ದಂಗೆ ನಾನ್ ಮಹೇಶನಿಗೆ ಹೇಳ್ದಿದ್ದು ಹಿಂಗೆ ಅಂತ.
ಹಾಂ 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 ಹಾಂ
ಹೇಳ್ತೀನಮ್ಮ ಒಬ್ರು ಇದಾರೆ ಅಂತ, ಅವರು ಕಮಿಷನ್ ಹಾಕಿ ಹೇಳ್ತಾರೆ ಸರ್.
ಹಾಂ.
ನಮ್ಮ ಮಗು ಹಣೆಗೂ ಅವರು ಕಮಿಷನ್ ಕೇಳ್ತಿಲ್ಲ, ನಾನು ಕಮಿಷನ್ ತಗೊಂತಿಲ್ಲ.
ಓಕೆ.
ನೀವೇನಾರ ನಂಗೆ ಸಂತೋಷ ಬಿದ್ದು ಕೊಟ್ರೆ ನಿಮ್ಮಿಂದ ಆಗುತ್ತೆ.
ಹ್ಞೂ.
ನಿಮ್ನ ನೀವು ಕೊಡೋದು ಅವ್ರಿಗೆ ಇಟ್ಕೊಂತ ಇಲ್ಲ ಸರ್.
ಆಮೇಲೆ ಆ ಹುಡುಗಿಗೆಲ್ಲ ಒಪ್ಸಿದ್ದೀರಾ? ಒಪ್ಪಿಗೆ ಆಗಿದೆಯಾ ಯಾವ ಥರ? ಆಮೇಲೆ ತೊಂದರೆ ಆಗೋದು ಬೇಡ ಅಲ್ವಾ?
ಹಾ, ನಾನು ಇಲ್ಲ ಇಲ್ಲ, ಎಲ್ಲ ಒಪ್ಪಿಗೆ ಮಾಡಿದೀನಿ, ಎಲ್ಲ ಇದ್ ಮಾಡಿದೀನಿ.
ಹಾಂ ಹಾಂ ಹಾಂ
ಏನೋ ಅವ್ರ ಇಷ್ಟ. ನಾನು ಅಂದ್ರೆ ನಾನು ಇದ್ರೊಳಗೆ ಏನು ಇಲ್ಲ ಸರ್ ಪಾತ್ರ.
ಹಾಂ.
ಅವರು ಸ್ವಂತ ಅವರು ಇಷ್ಟ ಫಸ್ಟ್ ಅವಳು ಅವ್ರಿಗೋಸ್ಕರ ಕಷ್ಟಪಟ್ಟು ಮಾಡ್ತಾ ಇರೋದು ಆ ಹುಡ್ಗಿನುವೆ.
ಹ್ಞೂ.
ಹ್ಮ್. ಅದ್ ಬಿಟ್ರೆ ಬೇರೆ ಏನು.
ಹಾಂ, ಅಂದರೆ ಆಮೇಲೆ ಏನು ತೊಂದರೆ ಆಗಬಾರ್ದಲ್ಲ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ.
ಆಮೇಲೆ ಏನು ತೊಂದ್ರೆ ಆಗ್ಬಾರ್ದು ನಮ್ಗೆ ಅಂದ್ರೆ ರೂಮಿಗೆ ಕರ್ಕೊಂಡ್ ಹೋಗ್ಬಾರ್ದು ಒಂದು.
ಹಾಂ ಹಾಂ
ಆಮೇಲೆ ಇದು ಇನ್ನೊಂದು ಏನಪ್ಪಾ ಅಂದ್ರೆ, ಆ ಹೇಳಿದಾರಲ್ಲ ಮಹೇಶಣ್ಣ ಬೇರೆದೆಲ್ಲ.
ಹಾಂ. ಅಂದರೆ ಎಕ್ಸಾಕ್ಟಾಗಿ ಕರೆಕ್ಟಾಗಿ ಹೇಳಿಲ್ಲ.
ಕರೆಕ್ಟಾಗಿ ಎಕ್ಸಾಕ್ಟ್ ಅಂದ್ರೆ ಅದೇ ಏ ನೀವೇ ಹೇಳ್ಬಿಡಿ ಏನ್ ಪ್ರಾಬ್ಲಮ್ ಅಂತ.
ದುಡ್ಡಿನ ಮಾತ್ರ ಕಮ್ಮಿ ಇಲ್ಲ ಸರ್. ಯಾಕೆ ಅಂದ್ರೆ ಅವ್ರು ಕಷ್ಟಕ್ಕೆ ಹೋಯ್ತಾರ ಸರ್.
ಹ್ಞೂ, ತುಂಬ ಜಾಸ್ತಿ ಆಯ್ತು ನೀವು ಹೇಳಿದ್ದು.
ಯಾಕೆಂದ್ರೆ ನೀವು ನಾಳೆಗ್ ಸಂಪಾದನೆ ಮಾಡ್ಕೋಬೋದು ಸರ್ ಅದನ್ನ.
ಹಾಂ ಹಾಂ
ಅವ್ರು ಸಂಪಾದನೆ ಮಾಡಕ್ಕಾಗಲ್ಲ ಅದನ್ನ, ಅವ್ರು ಕಷ್ಟಕ್ಕೆ ಬರ್ತಾರದು.
ಹಾಂ ಹಾಂ. ಅದೇ ಎಷ್ಟು ಎಷ್ಟು ಯಾವ್ದಾರು ಒಂದು ಇದಕ್ಕೆ ಹೇಳಿ, ಕರೆಕ್ಟಾಗಿ ಹೇಳಿ ನೀವು.
ಅದಕ್ಕೋಸ್ಕರ ಏನ್ ಹೇಳ್ಬೇಕು ಹೇಳಿ?
ಹೇಳಿದ್ರೆ ನಾನೇನೋ ಮಾತಾಡೋದು.
ನಾನು ಎಲ್ಲ ಎಲ್ಲಾನು ಬಿಡ್ಸಿ ಹೇಳ್ತಾ ಇದೀನಿ, ನೀವೇ ಏನು ಹೇಳ್ತಿಲ್ಲ
ಅದೇ ಇಪ್ಪತ್ತು ಅಂದರೆ ಇಪ್ಪತ್ತು ಸ್ವಲ್ಪ ಜಾಸ್ತಿ ಆಯ್ತು ಅಂತ ನನಗನ್ಸುತ್ತೆ.
ಸರ್. ಜಾಸ್ತಿ ಏನು ನಾನು ಹೇಳ್ತಾ ಇಲ್ವಾ, ನೀವು ಸಂಪಾದನೆ ಮಾಡ್ಕೋಬಹುದು, ಆ ಮಗು ಸಂಪಾದನೆ ಮಾಡಕ್ ಆಗಲ್ಲ.
ಹಾಂ ಹಾಂ ಹಾಂ
ಅವ್ರ ಪ್ರಾಬ್ಲಮ್ ಆಗುತ್ತೆ ಹೊರತು ಲಾಭ ಅಂತೂ ಇಲ್ಲ.
ಹಾಂ ಹಾಂ
ಲಾಭ ಅಂತೂ ಹುಡ್ಗಿಗಿಲ್ಲ, ಪ್ರಾಬ್ಲಮ್ ಆಗುತ್ತೆ ಹೊರತು ಲಾಭ ಅಂತೂ ಆಗಲ್ಲ.
ಹಾಂ ಹಾಂ
ಇನ್ನೊಂದೇನಪ್ಪಾ ಅಂದ್ರೆ ಅವಳು ಕಷ್ಟಕ್ಕೆ ಹೋಗ್ತಾ ಇದ್ದಾಳೆ, ಅವಳು ತಂದೆ ಉಳ್ಸ್ಕೊಳಕ್ ಹೋಗ್ತಾ ಇರೋದು ಅವಳು, ಬೇರೆ ಏನು ಪ್ರಾಬ್ಲಮ್ ಇಲ್ಲ.
ಹಾಂ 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 ಓಕೆ. ಹಾಂ
ಅವ್ರ ತಾಯಿನೇ ಪಾಪ ಇದ್ ಮಾಡಿ ಇದ್ ಮಾಡವ್ರೆ.
ಓಕೆ ಓಕೆ.
ಅದ್ರ ಮೇಲೆ ನಾನು ಏನೇ ಬಾಯಿ ಬಿಟ್ಟು ಹೇಳಕ್ಕಾಗಲ್ಲ ಸರ್, ಕಷ್ಟಕ್ಕೆ ಹೋಗ್ತಾರದು ಅವ್ರು.
ಯಾಕಂದ್ರೆ ಇಪ್ಪತ್ತು ಅಂದ್ರೆ ಇಪ್ಪತ್ತು ಲಕ್ಷ ತಾನೇ ನೀವು ಹೇಳ್ತಾ ಇರೋದು?
ಆ
ಇಪ್ಪತ್ತು ಸಾವಿರನ ಇಪ್ಪತ್ತು ಲಕ್ಷನಾ?
ಸರ್ ಇದು ಚೆನ್ನಾಗಿ ಹೇಳಿದ್ರಿ ಸರ್.
<laughs>
ಇಪ್ಪತ್ತು ಸಾವಿರ ನಾನೇ ಕೊಟ್ಬಿಡ್ತೀನಿ ಸರ್,
ಇಪ್ಪತ್ತು ಲಕ್ಷನಾ?
ಇಪ್ಪತ್ತು ಲಕ್ಷ.
ಆಯ್ತು, ಅದೇ ಅದೇ ಜಾಸ್ತಿ ಆಯ್ತು ಅಂತ ಹೇಳಿದ್ದು, ಸ್ವಲ್ಪ ಆಗೋಯ್ತು.
ನೀವು ಮಾತಾಡ್ಬೇಡ್ರಿ ಮಾತಾಡ್.